ಹೆತ್ತವರನ್ನ ನೋಡಿಕೊಳ್ಳದ ಮಕ್ಕಳ ಗಿಫ್ಟೆಡ್ ಡೀಡ್ ಅನ್ನ ರದ್ದುಗೊಳಿಸಲು ಸುಪ್ರೀಂ ಕೋರ್ಟ್ ಆದೇಶ. ಹೆತ್ತವರಿಂದ ಆಸ್ತಿ ಪಡೆದ ಬಳಿಕ ಅವರನ್ನ ಬೀದಿಗಟ್ಟುವ ಮಕ್ಕಳಿಗೆ ಸುಪ್ರೀಂ ಕೋರ್ಟ್ ತಕ್ಕ ಶಾಸ್ತಿಯನ್ನ ವಿಧಿಸಿದೆ. ಪೋಷಕರಿಂದ ಆಸ್ತಿಯನ್ನ ಉಡುಗೊರೆಯಾಗಿ ಪಡೆದ ನಂತರ ಮಕ್ಕಳು ಅವರನ್ನ ನೋಡಿಕೊಳ್ಳದಿದ್ದರೆ ಆಸ್ತಿಯನ್ನ ಹಿಂಪಡೆಯಬಹುದು ಎಂದು ಸುಪ್ರೀಂ ಕೋರ್ಟ್ ಹೇಳಿದೆ. ಹಿರಿಯರ ಹಿತಾಸಕ್ತಿಯನ್ನ ಕಾಪಾಡಲು 2007ರಲ್ಲಿ ಮಾಡಿದ ಕಾನೂನನ್ನ ಅರ್ಥೈಸಿ ಸುಪ್ರೀಂ ಕೋರ್ಟ್ ಈ ತೀರ್ಪನ್ನ ನೀಡಿದೆ. ಮಧ್ಯಪ್ರದೇಶದ ಛತ್ತರ್ಪುರದ ಈ ಪ್ರಕರಣದಲ್ಲಿ ಮಗನಿಗೆ ತಾಯಿ ನೀಡಿದ್ದ ಗಿಫ್ಟ್ ಡೀಡ್ ಅನ್ನ ಕೋರ್ಟ್ ರದ್ದುಗೊಳಿಸಿದೆ. ಫೆಬ್ರವರಿ 28ರ ಒಳಗಾಗಿ ಆಸ್ತಿಯನ್ನ ತಾಯಿಗೆ ಹಸ್ತಾಂತರಿಸುವಂತೆ ನ್ಯಾಯಾಲಯವು ಮಗನಿಗೆ ಆದೇಶವನ್ನ ನೀಡಿದೆ. 2007ರ ಪಾಲಕರು ಮತ್ತು ಹಿರಿಯ ನಾಗರಿಕರ ನಿರ್ವಹಣೆ ಹಾಗೆ ಕ್ಷೇಮಾಭಿವೃದ್ಧಿ ಕಾಯ್ದೆಗೆ ಸಂಬಂಧಿಸಿದ ಪ್ರಕರಣಗಳಲ್ಲಿ ಈ ಕಾನೂನನ್ನ ವೃದ್ಧರಿಗೆ ಸಹಾಯ ಮಾಡಲು ಮಾಡಲಾಗಿದೆ ಎಂದು ನ್ಯಾಯಾಲಯವು ತಿಳಿದಿರಬೇಕು. ಈ ಕಾನೂನು ಜಾರಿಯಾದ ನಂತರ ಹಿರಿಯ ನಾಗರಿಕರು ತನ್ನ ಆಸ್ತಿಯನ್ನ ಯಾರಿಗಾದರೂ ಕೂಡ ಉಡುಗೊರೆಯಾಗಿ ಅಥವಾ ಇನ್ಯಾವುದೇ ರೀತಿಯಲ್ಲಿ ನೀಡಿದ್ರೆ ಆಸ್ತಿಯನ್ನ ಸ್ವೀಕರಿಸುವವರು ಆ ಹಿರಿಯ ನಾಗರಿಕರನ್ನ ನೋಡಿಕೊಳ್ಳಬೇಕು. ಇದು ಸಂಭವಿಸದೇ ಇದ್ರೆ ಆಸ್ತಿ ವರ್ಗಾವಣೆಯನ್ನ ವಂಚನೆ ಅಥವಾ ಬೆದರಿಕೆಯಿಂದ ಮಾಡಲಾಗಿದೆ ಎಂದು ಪರಿಗಣಿಸಲಾಗುತ್ತೆ. ಈ ವರ್ಗಾವಣೆಯನ್ನ ನ್ಯಾಯಮಂಡಳಿ ಅನೂರ್ಜಿತಗೊಳಿಸಿದೆ. ಡಿಸೆಂಬರ್ 4, 2020ರಂದು ಅವರು ಛತ್ತರ್ಪುರದ ಉಪವಿಭಾಗೀಯ ಮ್ಯಾಜಿಸ್ಟ್ರೇಟ್ ಅರ್ಜಿಯನ್ನ ಸಲ್ಲಿಸಿದ್ದರು. ಹಾಗೆ ಹೆಚ್ಚಿನ ಆಸ್ತಿಯನ್ನ ಪಡೆಯಲು ತನ್ನ ಮಗ ಮತ್ತು ತನ್ನ ಪತಿಯ ಮೇಲೆ ಹಲ್ಲೆ ನಡೆಸಿದ್ದಾರೆ ಎಂದು ಆರೋಪಿಸಿದ್ದರು. ಆಸ್ತಿಯನ್ನ ವರ್ಗಾಯಿಸುವ ಮೊದಲ ಮಗ ತನ್ನನ್ನ ನೋಡಿಕೊಳ್ಳುತ್ತೇನೆ ಎಂದು ಭರವಸೆ ನೀಡಿದ್ದ ಎಂದು ಊರ್ಮಿಳಾ ದೀಕ್ಷಿತ್ ಹೇಳಿದ್ದಾರೆ. ಈ ಅರ್ಜಿಯ ನಂತರ ಉಡುಗೊರೆ ಪತ್ರವನ್ನ ರದ್ದುಗೊಳಿಸಲು ಸುಪ್ರೀಂ ಕೋರ್ಟ್ ಆದೇಶವನ್ನ ನೀಡಿದೆ. ವಯೋವೃದ್ಧರು ತಮ್ಮನ್ನ ಸರಿಯಾಗಿ ನೋಡಿಕೊಳ್ತಾ ಇಲ್ಲ ಎಂದು ದೂರಿದಾಗ ಪ್ರಕರಣದ ತನಿಖೆಯ ನಂತರ ಆಸ್ತಿಯನ್ನ ಸ್ವೀಕರಿಸುವವರಿಗೆ ಅದರಿಂದ ದೂರ ಸರಿಯುವಂತೆ ಆದೇಶಿಸಲು ನ್ಯಾಯಮಂಡಳಿಗೆ ಅಧಿಕಾರ ಇದೆ ಎಂದು ಕೋರ್ಟ್ ಅಭಿಪ್ರಾಯಪಟ್ಟಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.